ಸಾಂಕೇತಿಕ ಧರಣಿ ಇಟ್ಕೊಳ್ಳೋಣ, ಇನ್ನು 11 ದಿನದಾದ ನಂತರ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ ಅಂತ ಹೇಳಿದ್ದೀವಿ. ಇದು ಎಚ್ಚರಿಕೆ ಗಂಟೆ ಅಂತ ಹೇಳ್ತೀನಿ. ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ನಾವು ಇದು ನಮ್ಮ ಸಮಾಜದಿಂದ ಎಚ್ಚರಿಕೆ ಗಂಟೆ. ಯಾಕಂತಂದ್ರೆ ಸುಮಾರು 30 ವರ್ಷ ಸತತವಾಗಿ ನಾವು ಹೋರಾಟ ಮಾಡ್ಕೊಂತ ಬಂದೀವಿ. ಇದು ಯಾರಿಗೆ JDSನವರಿಗೆ, ಕಾಂಗ್ರೆಸ್ನವರಿಗೆ ಯಾರಿಗೆ ಕಣ್ಣು ತೆರೆದಿಲ್ಲ. ಅಂದ್ರೆ ಏನು, ಸಮಾಜದವರು, ಮಾದಿಗ ಸಮಾಜದವರು, ಬಸವ ತತ್ವದವರು ಅವ್ರು ಏನಂತಂದ್ರ ಇವರ ಹೇಳಿದಗಳೇ ಹೋಗ್ತಾರ. ಇಷ್ಟೇ ಇಲೆಕ್ಷನ್ ಇದನ್ನೇನು ಇಲೆಕ್ಷನ್ ಬಂದಾಗ ಓಟ್ ಹಾಕ್ತಾರ, ಇವ್ರು ಓಟ್ ತಗೊಳ್ಳೋನು, ನಾವು ಆರಿಸಿ ಬರೋನು, ನಾವು ಗದ್ದಿಗೆ ಏರೋನು. ಇದು ಒಂದು ಬಿಟ್ರ ಮತ್ತೆ ಇನ್ಯಾರಲ್ಲಿ ಯಾವುದು ಇಲ್ಲ. ಮೀನಾಮೇಷ ಎಣಿಸೋದು. ಆ ಪರಿಶಿಷ್ಟ ಜಾತಿಯಲ್ಲಿ 101 ಜನಸಂಖ್ಯೆ ಇದ್ರು ಅತಿ ಜನಸಂಖ್ಯೆಯಲ್ಲಿ ಇರುವ ಜನಸಂಖ್ಯೆ ಅಂದ್ರೆ ಮಾದಿಗ ಜನಾಂಗ. ಅದು ಅವರಿಗೆ ಗೊತ್ತದ. ಯಾಕಂತಂದ್ರ ಮಾದಿಗ ಜನಸಂಖ್ಯೆ ಹೆಚ್ಚಿಗೆ ಐತಿ. ಇದನ್ನ ಏನಂತಂದ್ರ ಅವರಿಗೆ ನಾವು ಮೀಸಲಾತಿ ಕೊಟ್ಟಿವಿ ಅಂತಂದ್ರ ಇನ್ನುಳಿದ ಜನರಿಗೆ ಅನ್ಯಾಯ ಹಾಕೋದು ಅಥವಾ ಯಾರೋ ಈತ ಶತ್ರುಗಳಿಂದ ಮಾತು ಕೇಳ್ಕೊಂಡು ನಮಗೇನೈತೆ ಅಂತಂದ್ರ ಮೀಸಲಾತಿ ಕೊಡಾಕ ಮೀನಾಮೇಷ ಎಣ್ಸಕತ್ಯಾರ. ಅದಕ್ಕೆ ನಾನು ಇವತ್ತ ಈ ಸಾಂಕೇತಿಕ ಧರಣಿ ಮುಖಾಂತರ ನಾನು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ನಮ್ಮ ಸಮಾಜದಿಂದ ಮುಂಬರುವ ದಿನಗಳಲ್ಲಿ ಇಷ್ಟು ದಿನ ನಾವೇನು ಸುಮ್ಮ ಕುಂತೀವಿ, ಇನ್ನು ಮ್ಯಾಗ ನಮಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ ನಾವು ಸುಮ್ಮ ಕುಂದ್ರಕ್ಕಾಗಂಗಿಲ್ಲ. ನಾವು ಮನಿ ಮಠ ಎಲ್ಲಾ ಬಿಡ್ತೀವಿ, ಆದ್ರೆ ಈ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಉಪವಾಸ ಸತ್ಯಾಗ್ರಹ ಕೊಡ್ತೀವಿ. ಮತ್ತು ಅದೇ ರೀತಿಯಾಗಿ ಮತ್ತೆ ಹೆಚ್ಚಿನ ಹೇಳ್ಬೇಕಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ. ಇದಕ್ಕೂ ಮಡಿಲಿಲ್ಲ ಅಂದ್ರೆ ಎಲ್ಲಾ ಸರ್ಕಾರಿ ಕಚೇರಿಗಳನ್ನ ಬೀಗ ಹಾಕ್ತೀವಿ. ಬೀಗ ಹಾಕಿ ನಮ್ಮ ದನ ಕರ ಮನೆ ಎಲ್ಲರನ್ನ ಕರ್ಕೊಂಡು ಬಂದ ನಿಮ್ಮ ಇಲಾಖೆ ಮುಂದೆ ನಾವು ಏನಂದ್ರ ಧರಣಿ ಸತ್ಯಾಗ್ರಹ ಕೊಡ್ತೀವಿ. ಮತ್ತು ನಮಗೇನಾದ್ರೂ ಧರಣಿ ಸತ್ಯಾಗ್ರಹ ಕೂಡಿದಾಗ ನಮ್ಮ ಸಮಾಜಕ್ಕೆ ಯಾವುದೇ ರೀತಿ ಅನ್ಯಾಯವಾದ್ರ ಇದು ಸರ್ಕಾರ ನೇರವಾಗಿ ಹೊಣೆ ಆಗತ್ತಂತ ನಾನು ಇವತ್ತು ಹೇಳ್ತೀನಿ. ಇವತ್ತ ಈ ಸಾಂಕೇತಿಕ ಧರಣಿಯಲ್ಲಿ ಎಲ್ಲರೂ ನನ್ನ ಸಮಾಜದವರು ಪಾಲ್ಗೊಂಡರ. ಅದಕ್ಕೆ ನಾನು ಇವತ್ತ ನನಗೆ ಮಾತನಾಡಕ್ಕೆ ಎರಡು ಅವಕಾಶ ಕೊಟ್ಟಂತ ಮನಸ್ಸುತ್ತ ನಾನು ಹೇಳ ಮಾತ್ರ.
ಇವತ್ತ ದೇಶದಲ್ಲಿ ಸನ್ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಐತಿಹಾಸಿಕ ತೀರ್ಪವನ್ನ ಹೋದ ವರ್ಷ ಆಗಸ್ಟ್ 1 ಇವತ್ತಿಗೆ ಒಂದು ವರ್ಷ ಆಯ್ತು, ಒಂದು ಐತಿಹಾಸಿಕ ತೀರ್ಪನ್ನು ಕೊಡ್ತು. ಏನಪ್ಪಾ ಅಂತಂದ್ರ ಒಳ ಮೀಸಲಾತಿ ವಿಚಾರವಾಗಿ ಆಯಾ ರಾಜ್ಯಗಳು ಅವ್ರದೇ ಆದಂತ ಏರ್ಪಾಡನ್ನು ಮಾಡ್ಬೇಕಂತಕ್ಕಂಥ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ರು ಸಹ ಆ ಒಂದು ತೀರ್ಪಿನ ಅನುವಾಗಿ ಈಗಾಗಲೇ ದೇಶದಲ್ಲಿ ಇವತ್ತು ತೆಲಂಗಾಣ ಆಗಲಿ, ಆಂಧ್ರದಲ್ಲಿ ಆಗಲಿ ಮತ್ತು ಹರಿಯಾಣದಾಗಲಿ ಆಗಲಿ ಮೀಸಲಾತಿಯನ್ನು ಜಾರಿಯಾಗಿದೆ ಇವತ್ತಿನ ದಿವಸ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಒಂದು ದತ್ತಾಂಶದ ಕೊರತೆ ಇದೆ. ದತ್ತಾಂಶದ ನೆಪವೊಡ್ಡಿ ಇವತ್ತಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಅವರ ಸಚಿವ ಸಂಪುಟದ ಎಲ್ಲ ಸದಸ್ಯರು ಕುಂಟು ನೆಪವನ್ನು ಹೇಳುತ್ತಾ ಮಾದಿಗರ ಅನ್ಯಾಯ ಮಾಡ್ತಾ ಅಂತಕ್ಕಂಥದ್ದನ್ನು ಮುಂದುವರ್ಸ್ಕೊತಾನೆ ಬರ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ನಾನು ಈ ಸಂದರ್ಭದಲ್ಲಿ ಸಮಾಜದ ಪರವಾಗಿ ನಾನು ನಿವೇದನೆ ಮಾಡ್ಕೋತಿದ್ದೀನಿ. ಯಾಕಪ್ಪ ಅಂತಂದ್ರ ನೀವು ದಿನ ಬೆಳಗ್ಗೆ ಎದ್ದ ಕೂಡಲೇ ನಾನು ಸಂವಿಧಾನದ ರಕ್ಷಕ, ನಾನು ಬಂದಿರೋದೇ ಸಂವಿಧಾನದ ಉಳಿವಿಗಾಗಿ, ಪ್ರಜಾಪ್ರಭುತ್ವದಲ್ಲಿ ಒಂದು ನೆಲೆಯನ್ನು ಕಂಡಿರ್ಕೊಡ್ತಕ್ಕಂಥ ವ್ಯಕ್ತಿ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಉಳ್ಳುವಂಥ ವ್ಯಕ್ತಿ ಅಂತ ಹೇಳ್ಕೊತ ಬಂದಿದ್ದೀರಿ. ಬಟ್ 30 ವರ್ಷಗಳಿಂದ ಒಂದು ಸಮುದಾಯ ಒಂದು ಒಂದು ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ಇಡೀ ದೇಶದಲ್ಲಿ ಯಾವ ಸಮುದಾಯ ಕೂಡ ಇಷ್ಟು ದೀರ್ಘಕಾಲದ ಹೋರಾಟ ಮಾಡಿಲ್ಲ. ಇದು ನಮ್ಮ ದೇಶದ ಇತಿಹಾಸದಲ್ಲಿ ಇದು ಮೊದಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಿದ್ದೀನಿ. ಇಂಥ ಒಂದು ಸಮುದಾಯಕ್ಕೆ ನೀವು ಯಾಕ ಮೀನಾ ಮೆಣಸ ಎನಿಸಿ ಇವತ್ತು ಕಡೆಗಣಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನಾವು ಇವತ್ತಿನ ದಿವಸ ಇವತ್ತು ತಮ್ಮಿಂದ ನಾವು ಉತ್ತರನ ಬಯಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನೀವು ಅಂಕಿ ಸಂಖ್ಯೆಗಳ ಮೇಲೆ ರಾಜಕಾರಣ ಮಾಡ್ತಿದ್ರಪ್ಪ ಅಂತಂದ್ರ ಬಂಧುಗಳೇ ಅರ್ಥ ಮಾಡ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ರಾಜ್ಯದಲ್ಲಿ ಅನೇಕ ಪರಿಶಿಷ್ಟ ಜಾತಿಗೋಸ್ಕರ ಅನೇಕ ಅಧ್ಯಯನಗಳನ್ನು, ವರದಿಗಳನ್ನು, ಆಯೋಗಗಳನ್ನು ರಚನೆ ಮಾಡಿದ್ದೀರಿ. ಇವತ್ತು ಹಾವನೂರ ವರದಿಯಿಂದ ಹಿಡಿದು ಇವತ್ತ ಸದಾಶಿವ ಆಯೋಗದ ಜೊತೆಗೂಡಿ ಇವತ್ತ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯವರು ಕೂಡ ಆದರೂ ಕೂಡ, ಕಾಂತರಾಜ್ ವರದಿ ಕೂಡ ಆದರೂ ಕೂಡ ಮಾದಿಗರ ರಾಜ್ಯದಲ್ಲಿ ನಂಬರ್ 1 ಅಂತಕ್ಕಂಥದ್ದನ್ನು ಕೂಡ ಇವತ್ತು ಸಾಬೀತಾಗಿದೆ. ಆದರೂ ಕೂಡ ಇಷ್ಟೊಂದು ಬಹುಸಂಖ್ಯಾತ ಇರ್ತಕ್ಕಂಥ ಮಾದಿಗರಿಗೆ ನೀವು ಯಾಕೆ ಅನ್ಯಾಯ ಮಾಡ್ತಕ್ಕಂತೀರಿ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ನಮ್ಗ ಯಕ್ಷ ಪ್ರಶ್ನೆಗೆ ಕಾಡ್ತಾ ಇದೆ. ದಯಮಾಡಿ ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳೇ, ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಈಗಾಗಲೇ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ತಯಾರಾಗಿದೆ. 3 ಬೇಡ 4ನೇ ತಾರೀಕಿಗೆ ನಿಗದಿ ಮಾಡಿದ್ದಾರೆ. ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಕೆ ಆಗ್ಲಕ್ಕ ಕೂಡಲೇ ಬಂದು ವರದಿಯನ್ನು ಸಲ್ಲಿಕೆ ಆದ ಕೂಡಲೇ ಇವತ್ತ ಕ್ಯಾಬಿನೆಟ್ ಅನ್ನು ಕರೆದಿ ಇನ್ನೂ ಯಾವುದೇ ವಿಚಾರ ಮಾಡದೆ ಅದರಲ್ಲಿರ್ತಕ್ಕಂಥ ಶಿಫಾರಸುಗಳನ್ನ, ಈಗಾಗಲೇ ಹಿಂದೆ ಆಗಿರ್ತಕ್ಕಂಥ ಶಿಫಾರಸುಗಳ ಅನುಗುಣವಾಗಿ ನೀವು ಕೂಡಲೇ ಜಾರಿಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಜಿಲ್ಲೆಯ ಮಾದಿಗರ ಪರವಾಗಿ ನಾನು ಸಂಪೂರ್ಣವಾಗಿ ಈ ಒಂದು ಹೋರಾಟದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಎಲ್ಲರೂ ಪಾಠ ಕಲಿಸ್ಬೇಕಾಗ್ಯದ. ಇವತ್ತಿದು ಶಾಂತಿಕ ಹೋರಾಟ. 30 ವರ್ಷ ಆಯ್ತು, ಇನ್ನೇನು ಹೋರಾಟ ಮಾಡಂಗಿಲ್ಲ. ಇವತ್ತು ನಾವು DC ಆಫೀಸಿಗೆ ಕೀಲಿ ಹಾಕ್ತೇವೆ ಇಲ್ಲಿ. ಇದು ಆದ್ಮೇಲೆ ಇವತ್ತಿನಿಂದ 15, 16ನೇ ತಾರೀಕಿನವರೆಗೆ ಯಾವುದೇ MLA ಇರಲಿ, ಮಿನಿಸ್ಟರ್ ಇರಲಿ, ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಾವು ನಡೆಸಿಕೊಡ್ಲಾರ್ದಂಗೆ ನೋಡ್ಕೋತೀವಿ. ಅದಕ್ಕೂ ಮೀರಿದ್ರು ಅಂದ್ರೆ ಮಾಡ್ಲಿಲ್ಲ ಅಂದ್ರೆ ಒಳ ಮೀಸಲಾತಿ ಜಾರಿ ವಿಧಾನಸೌಧ ಮುತ್ತಿಗೆ ಹಾಕಿ ವಿಧಾನಸೌಧಕ್ಕೆ ಕೀಲಿ ಹಾಕ್ತೇವೆ ಅಂತ ನಾವು ಹೇಳ್ತೀವಿ. ಸಿದ್ದರಾಮಯ್ಯ ಅವ್ರಿಗೆ ಒಂದು ನೆನಪು ಮಾಡ್ಕೊಡ್ತೀನಿ, ಅಹಿಂದ ಹೆಸರು ಹೇಳ್ಕೊಂಡು ಸರ್ಕಾರ ಬರ್ತಾರ, CM ಹಾಕಾರ, ಅದನ್ನೇ ನೆನಪು ಹಾರಿ ಬಿಡ್ತಾರ. ಈ ಭೂಮಿಯ ಮೂಲ ನಾವು, ಮೂಲ ಪುರುಷರು ನಾವು. ನಮ್ಮನ್ನ ಕೆರಳಿಸ್ಬ್ಯಾಡ್ರಿ ಅಂತ ಕೇಳ್ತೇವೆ. ಶಾಂತ ರೀತಿ ಇದ್ದೇವು ಇಟ್ಟದನ, ಈಗಿಲ್ಲ. ಈಗ ನಮ್ದು ಇನ್ನೊಂದು ರೂಪ ನೀವು ನೋಡ್ತೀರಿ ಅಂತ ಹೇಳ್ತೇನೆ. ಇವತ್ತು ನಾವು ಒಂದೇ ಇದ್ರವ್ರು ಬಂದೆವು. ನಾಳೆ ದಿನಮಾನದಾಗ ನಮ್ಮ ಉಪಜಾತಿಗಳು ರೈಟು ಲೆಫ್ಟ್ ಎಲ್ಲರೂ ಕೂಡಿ, ಬೋವಿ, ಬಂಜಾರ, ಅಲಿಮಾರಿ ಎಲ್ಲ ಸಮಾಜದವರು ಸೇರಿ, ಯಾಕಂದ್ರೆ ಒಳ ಮೀಸಲಾತಿ ನಮಗೊಬ್ಬರಿಗೆ ಅಲ್ಲ, ಎಲ್ಲರಿಗೆ ಅದ, ಎಲ್ಲರೂ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾನು ವಾರ್ನಿಂಗ್ ಕೊಟ್ಟು ಇಲ್ಲಿಗೆ ನಾನು ಮುಕ್ತಾಯ.
ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಆದೇಶ ಮಾಡ್ಯದ. ಇಲ್ಲೇ ಪಕ್ಕದ ತೆಲಂಗಾಣದಾಗೂ ಇದರ ಆದೇಶ ಆಗ್ಯದ. ಆಂಧ್ರ ಪ್ರದೇಶ ನಾಲ್ಕೈದು ಸ್ಟೇಟ್ಗಳಲ್ಲಿ ಆಗ್ಯದ. ಇವಾಗಿ ನಾವು ಇದು ಮಾಡೇವು. ಇನ್ನು ಮುಂದೆ ಇದಕ್ಕೂ ಅವ್ರು ಕೇಳಲಿಲ್ಲ ಅಂದ್ರೆ ನಾವು ಯಾವುದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ MLA ಅವ್ರಿಗೆ, ಮಿನಿಸ್ಟರ್ಗಳಿಗೆ ಭಾಗವಹಿಸಕ್ಕೆ ಬಿಡೋದಿಲ್ಲ, ಸಾಂಕೇತಿಕ ಮುತ್ತಿಗೆ ಹಾಕ್ತೀವಿ. ಅದು ಅಲ್ಲದೇನು 15, 16ನೇ ತಾರೀಕಿಗೆ ಒಳಗೆ ಜಾರಿ ಮಾಡಲಿಲ್ಲ ಅಂದ್ರೆ ಆಗಸ್ಟ್ 15 ಅಥವಾ 16 ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ.
ನೀನು ಕೂಡು ಹೋಮ, ಅವ್ರು ಕೂಡ ಇಟ್ಟೆ ಬರಂಗಿಲ್ಲ. ಕೂಡು ಹೋಮ್ರೆ, ಸ್ವಲ್ಪ ಕೂಡು ಕೂಡು. ನೀ ಮೊಳಕಾಲ್ ಹಚ್ಚಿ ಕೂಡು, ಮೊಳಕಾಲ್ ಹಚ್ಚಿ ಕೂಡು, ಮೊಳಕಾಲ್ ಹಚ್ಚಿ ಕೂಡು.
ಎಲ್ಲ ಬಂದು ಮನವಿಯನ್ನು ಕೊಟ್ಟಿದ್ದೀರಲ್ಲ, ಇದು ರಾಜ್ಯ ಮಟ್ಟದಲ್ಲಿ ಆಗುವಂಥದ್ದು ಏನು ಕ್ರಮ ಇದೆ ಅಂತ ಕೊಟ್ಟಿರುವಂಥ ಮನವಿಯನ್ನು ಇದನ್ನು ಸೂಕ್ತ ಕ್ರಮಕ್ಕಾಗಿ ಖಂಡಿತವಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ.
ಎಸ್.